ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನೆಲ್ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಶಾಕಿಂಗ್ ಸೀರಿಯಲ್ ಟಿ ಆರ್ ಪಿ ಹೊರಬಿದ್ದಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟು ದಿನ ಟಾಪ್ ಟೆನ್ನಲ್ಲಿ ಕೂಡ ಬಾರದ ಸುವರ್ಣ ವಾಹಿನಿ ಧಾರಾವಾಹಿಗಳು ಈ- ಈಗ ಟಾಪ್ ಸೀರಿಯಲ್ಗಳಿಗೆ ಪೈಪೋಟಿ ಕೊಡ್ತಿದ್ದಾವೆ ಅಂತಲೇ ಹೇಳ್ಬೋದು. ಹೌದು, colors kannada ನಂಬರ್ ಒನ್ ಧಾರಾವಾಹಿ ಆಗಿರುವಂತಹ ರಾಮಾಚಾರಿಗೆ ಪೈಪೋಟಿ ಕೊಡ್ತಿದ್ದಾವೆ ಈ ಸೀರಿಯಲ್ಗಳು. ಯಾವ ಆ ಸೀರಿಯಲ್ಗಳು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರದ ಟಿ ಆರ್ ಪಿಯಲ್ಲಿ ಮೊದಲ ಸ್ಥಾನ ಪಡ್ಕೊಂಡಿರೋದು ಬಂದು ಅದು ಬಂದು Shravani Subramanya. ಹೌದು, ಇಷ್ಟು ದಿನ ಇದು top three, top two, top four ಅಲ್ಲಿ ಬರ್ತಿತ್ತು. ಆದರೆ ಈ ವಾರ ಇದು ಟಾಪ್ ಒನ್ ಸ್ಥಾನ ಪಡ್ಕೊಂಡಿದೆ ಅಂತ ಹೇಳ್ಬೋದು. ಅತಿ ಹೆಚ್ಚು ರೇಟಿಂಗ್ ಪಡ್ಕೊಂಡು ಇದು ಟಾಪ್ ಮೊದಲನೇ ಸ್ಥಾನದಲ್ಲಿದೆ. ಈ ವಾರದ ರೇಟಿಂಗ್ ಎಷ್ಟಪ್ಪ ಅಂದ್ರೆ ಶ್ರಾವಣಿ ಸುಬ್ರಹ್ಮಣ್ಯದ ಅದು ಬಂದು ನೈನ್ ಪಾಯಿಂಟ್ ಫೈವ್ ರೇಟಿಂಗ್ ಪಡ್ಕೊಂಡು ಇದು ಮೊದಲ ಸ್ಥಾನದಲ್ಲಿದೆ. ಟಾಪ್ ಟೂನಲ್ಲಿ ಬಂದು Annayya ಸೀರಿಯಲ್ ಇದೆ ಅಂತಾನೆ ಹೇಳ್ಬೋದು. ಹೌದು, ಅಣ್ಣ ತಂಗಿಯರ ಮುದ್ದಾದ ಕತೆ ಹೇಳುವ ಈ ಸೀರಿಯಲ್ ಬಂದು ಈಗ ಟಾಪ್ ಟೂನಲ್ಲಿ ಬಂದಿದೆ. ಈ ಸೀರಿಯಲ್ ಎಷ್ಟು ಟಿ ಆರ್ ಪಿ ಪಡ್ಕೊಂಡಿದೆ ಅಂತಂದ್ರೆ ಈ ಸೀರಿಯಲ್ ಬಂದು eight point three T R P ಪಡ್ಕೊಂಡಿದ್ದು ಎರಡನೇ ಸ್ಥಾನದಲ್ಲಿದೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಬಂದು ಲಕ್ಷ್ಮೀ ನಿವಾಸ ಸೀರಿಯಲ್. ಜೀ ಕನ್ನಡದಲ್ಲಿ ಒಂದು ಗಂಟೆ ಅವಧಿ ಹಿಟ್ ಸೀರಿಯಲ್ ಲಕ್ಷ್ಮೀ ನಿವಾಸ ಸದಾ ಮೊದಲ ಸ್ಥಾನದಲ್ಲೇ ಇರುತ್ತಿತ್ತು. ಇದೀಗ ಇತ್ತೀಚಿನ ಕೆಲವು ವಾರಗಳ ಹಿಂದೆ ಸೀರಿಯಲ್ ಟಿ ಆರ್ ಪಿ ಸ್ವಲ್ಪ ಕಡಿಮೆ ಆಗ್ತಿದೆ ಅಂತಲೇ ಹೇಳ್ಬೋದು. ಹೌದು, ಕಳೆದ ವಾರ ಟಾಪ್ ಟೂನಲ್ಲಿತ್ತು, ಆದರೆ ಈ ವಾರ ಮತ್ತೆ ದಿಢೀರಂಗೆ ಟಾಪ್ ತ್ರೀ ಇಳ್ತಿದೆ ಅಂತ ಹೇಳ್ಬೋದು. ಒಂದು ಸ್ವಲ್ಪ ಈ ಗ್ರಾಫ್ ಲಕ್ಷ್ಮೀ ನಿವಾಸ ಗ್ರಾಫ್ ಸ್ವಲ್ಪ ಡಿಕ್ರೀಸ್ ಆಗ್ತಿದೆ ಅಂತ ಹೇಳ್ಬೋದು. ಇದು ಈ ವಾರ ಎಷ್ಟು ಟಿ ಆರ್ ರೇಟಿಂಗ್ ಪಡ್ಕೊಂಡಿದೆ ಅಂದರೆ ಇದು eight point one T R P ಪಡ್ಕೊಂಡು ಇದು ಮೂರನೇ ಸ್ಥಾನದಲ್ಲಿದೆ ಲಕ್ಷ್ಮೀ ನಿವಾಸ ಸೀರಿಯಲ್. ನೆಕ್ಸ್ಟ್ ಬಂದು ಟಾಪ್ ಫೋರ್ ಇರೋ ಸೀರಿಯಲ್ ಬಂದು ಅದು ಬಂದು ಅಮೃತಧಾರೆ ಸೀರಿಯಲ್. ಈ serial two thousand twenty five start ಆದಾಗ ಈ ಸೀರಿಯಲ್ ಟಾಪ್ ಒನ್ ಸ್ಥಾನ ಪಡ್ಕೊಂಡಿತ್ತು. ಆದರೆ ಈಗ ಇದು ಟಾಪ್ ಫೋರ್ನಲ್ಲಿ ಬಂದಿದೆ ಅಂತ ಹೇಳ್ಬೋದು. ಈ ವಾರದ ಟಿ ಆರ್ ಪಿ ರೇಟಿಂಗ್ ಎಷ್ಟು ಅಂತಂದ್ರೆ ಅಮೃತಧಾರೆ ಸೀರಿಯಲ್ ಅದು ಬಂದು ಏಯ್ಟ್ ಟಿ ಆರ್ ಪಿ ಪಡ್ಕೊಂಡಿದ್ದು ಟಾಪ್ ನಾಲ್ಕನೇ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು. ಅಂದ್ರೆ ನಾಲ್ಕನೇ ಸ್ಥಾನ ಪಡ್ಕೊಂಡಿದೆ. ನೆಕ್ಸ್ಟ್ ಬಂದು ಟಾಪ್ ಫೈನಲ್ ಬಂದು ಅದು ಬಂದು ಪುಟ್ಟಕ್ಕನ ಮಕ್ಕಳು. ಪುಟ್ಟಕ್ಕನ ಮಕ್ಕಳು ಟೈಮಿಂಗ್ ಚೇಂಜ್ ಆದರೂ ಕೂಡ ಅರ್ಧ ಅರ್ಧಿಂದು ವೋಲ್ಟೇಜ್ ಕಮ್ಮಿ ಆಗ್ತಿಲ್ಲ ಅಂತ ಹೇಳ್ಬೋದು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ದು. ಆ ಎಷ್ಟು ಬಾರಿ ವೀಕ್ಷಕರ ಮನೆ ಗೆಲ್ತಿದೆ ಪುಟ್ಟಕ್ಕನ ಮಕ್ಕಳು. ಈ ಸೀರಿಯಲ್ ಈ ವಾರ ಎಷ್ಟು ಟಿ ಆರ್ ಪಿ ಪಡ್ಕೊಂಡಿದೆ ಅನ್ನೋದು ನೋಡೋದಾದ್ರೆ seven point nine T R P ಪಡ್ಕೊಂಡು ಪುಟ್ಟಕ್ಕನ ಮಕ್ಕಳು ಐದನೇ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು, ಟಾಪ್ ಫೈನಲ್ ಇದೆ ಅಂತ ಹೇಳ್ಬೋದು. ಟಾಪ್ ಸಿಕ್ಸ್ನಲ್ಲಿ ಬಂದು ಜೀ ಕನ್ನಡದಲ್ಲಿ ಹೊಸದಾಗಿ ಸ್ಟಾರ್ಟ್ ಆಗಿರುವಂತಹ ನಾನಿನ್ನ ಬಿಡಲಾರೆ ಸೀರಿಯಲ್ ಈಗ ಟಾಪ್ ಸಿಕ್ಸ್ ಸ್ಥಾನ ಪಡ್ಕೊಂಡಿದೆ ಅಂತ ಹೇಳ್ಬೋದು. ತುಂಬಾನೇ ಅದ್ಭುತವಾಗಿ ಮೂಡ್ ಬರ್ತಿದೆ ಅಂತ ಹೇಳ್ಬೋದು. ಇದು ಹಾರರ್ ಕಮ್ ಥ್ರಿಲ್ಲರ್ ಸೀರಿಯಲ್ ಅಂತಲೇ ಹೇಳ್ಬೋದು. ಈ ವಾರ ಇದು ಎಷ್ಟು ರೇಟಿಂಗ್ ಪಡ್ಕೊಂಡಿದೆ, ಟಿ ಆರ್ ಪಿ ರೇಟಿಂಗ್ ಪಡ್ಕೊಂಡಿದೆ ಅಂತಂದ್ರೆ ಅದು ಬಂದು seven point eight T R P ಪಡ್ಕೊಂಡಿದ್ದು ಒಂದು ಒಂಥರ ಹೊಸ ದಾಖಲೆ ಬರ್ತಿದೆ ಅಂತ ಹೇಳ್ಬೋದು. ಫಸ್ಟ್ ವಾರದಲ್ಲಿ ಇಷ್ಟು ಬರೀ ಟಿ ಆರ್ ಪಿ ಪಡ್ಕೊಂಡಿರೋ ದೊಡ್ಡ ಮಾತೆ ಅಂತಲೇ ಹೇಳ್ಬೋದು. ನಾನಿನ್ನ ಬಿಡಲ್ಲ ಸೀರಿಯಲ್ ಈಗ ಟಾಪ್ ಸಿಕ್ಸ್ ಸ್ಥಾನ ಪಡ್ಕೊಂಡಿದೆ. ನೆಕ್ಸ್ಟ್ ಬಂದು ಟಾಪ್ ಸೆವೆನ್ ಅಲ್ಲಿ ಬಂದು ಬ್ರಹ್ಮಗಂಟು ಸೀರಿಯಲ್ ಟಾಪ್ ಸೆವೆನ್ ಸ್ಥಾನ ಪಡ್ಕೊಂಡಿದೆ ಅಂತ ಹೇಳ್ಬೋದು. ಅಂದ್ರೆ ಈ ವಾರ ಟಿ ಆರ್ ಪಿ ರೇಟಿಂಗ್ ಬಂದಿದ್ದು six point nine T R P rate ಪಡ್ಕೊಂಡಿದ್ದು ಏಳನೇ ಸ್ಥಾನ ಪಡ್ಕೊಂಡಿದೆ. ನೆಕ್ಸ್ಟ್ ಬಂದು ಅದು ಬಂದು ಟಾಪ್ ಏಯ್ಟ್. ಟಾಪ್ ಏಯ್ಟ್ನಲ್ಲಿ ಎರಡು ಸೀರಿಯಲ್ ಇದೆ ಅಂತ ಹೇಳ್ಬೋದು. ಅದು ಕಲರ್ಸ್ ಕನ್ನಡದ ನಿನಗಾಗಿ ಸೀರಿಯಲ್ ಹಾಗೂ ಲಕ್ಷ್ಮೀ ಬಾರಮ್ಮ ಸೀರಿಯಲ್. ಹೌದು, ಇವೆರಡು ಸೀರಿಯಲ್ ಟಾಪ್ ಏಯ್ಟ್ನಲ್ಲಿದೆ. ಈ ವಾರದ ಟಿ ಆರ್ ಪಿ ನೋಡೋದಾದ್ರೆ ಲಕ್ಷ್ಮೀ ಬಾರಮ್ಮ ಬಂದು six point one T R P ಪಡ್ಕೊಂಡಿದ್ರೆ ನಿನಗಾಗಿ ಸೀರಿಯಲ್ ಕೂಡ six point one T R P ಪಡ್ಕೊಂಡಿದೆ. ಇವೆರಡು ಸೀರಿಯಲ್ ಈಗ Colors Kannada number one serial ಅಂತಲೇ ಹೇಳ್ಬೋದು. ಇನ್ನು ಟಾಪ್ ನೈನಲ್ಲಿ ನೋಡೋದಾದ್ರೆ ಟಾಪ್ ನೈನಲ್ಲಿ ಕೂಡ ಕಲರ್ಸ್ ಕನ್ನಡದ ಎರಡು ಧಾರಾವಾಹಿಗಳಿದ್ದಾವೆ. ಒಂದು ಬಂದು ಭಾಗ್ಯಲಕ್ಷ್ಮಿ, ಇನ್ನೊಂದು ಬಂದು ನೂರು ಜನ್ಮಕ್ಕೂ. ಇವೆರಡು ಸೀರಿಯಲ್ಲು Five point nine T R P ಪಡ್ಕೊಂಡಿದ್ದು ಒಂಬತ್ತನೇ ಸ್ಥಾನ ಪಡ್ಕೊಂಡಿದೆ. ನೆಕ್ಸ್ಟ್ ಬಂದು ಅದು ಬಂದು ಟಾಪ್ ಟೆನ್ನಲ್ಲಿ ಯಾರಿದೆ ಅನ್ನೋದು ನೋಡೋದ್ರೆ, ಟಾಪ್ ಟೆನ್ನಲ್ಲಿ ಸುವರ್ಣ ವಾಹಿನಿ ಎರಡು ಸೀರಿಯಲ್ ಈಗ ಈ ವಾರ ಟಾಪ್ ಟೆನ್ ಇದೆ ಅಂತಾನೆ ಹೇಳ್ಬೋದು. ಒಂದು ಆಸೆ ಸೀರಿಯಲ್ ಹಾಗೂ ನಿನ್ನ ಜೊತೆ ನನ್ನ ಕತೆ, ಇವೆರಡು ಸೀರಿಯಲ್ ಈಗ ಸುವರ್ಣ ವಾಹಿನಿಯ ಟಾಪ್ ಟೆನ್ ಪಟ್ಟ ಪಡ್ಕೊಂಡಿದೆ ಅಂತ ಹೇಳ್ಬೋದು. ಇಷ್ಟು ದಿವಸ ಟಾಪ್ ಟೆನ್ನಲ್ಲಿ ಕೂಡ ಬಾರದ ಸುವರ್ಣ ಧಾರಾವಾಹಿಗಳು ಈಗ ಮೆಲ್ಲಕ್ಕೆ ಟಾಪ್ ಟೆನ್ ಕಡೆ ಹೆಜ್ಜೆ ಇಡ್ತಿದ್ದಾವೆ ಅಂತ ಹೇಳ್ಬೋದು. ಇವೆರಡು ಸೀರಿಯಲ್ ಅಂದರೆ ಆಸೆ ಹಾಗೂ ನಿನ್ನ ಜೊತೆ ನನ್ನ ಕತೆ, ಇವೆರಡು ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡ್ ಬರ್ತಿದೆ ಅಂತ ಹೇಳ್ಬೋದು ಕ ಸುವರ್ಣ ವಾಹಿನಿಯಲ್ಲಿ. ಈ ವಾರ ಇವೆರಡು ಟಿ ಆರ್ ಪಿ ಎಷ್ಟು ಅಂತಂದರೆ ಅದು ಬಂದು five point eight T R P ಪಡ್ಕೊಂಡು ಇವೆರಡು ಸೀರಿಯಲ್ಲು ಈಗ ರಾಮಾಚಾರಿನ ಹಿಂದಿಕ್ಕಿದೆ ಅಂತ ಹೇಳ್ಬೋದು. ಹೌದು, ಈ colors kannada ವಾಹಿನಿ ರಾಮಾಚಾರಿ ಇಷ್ಟು ದಿವಸ ಟಾಪ್ ಫೈವ್ ಟಾಪ್ ಒನ್ ಸ್ಥಾನದಲ್ಲಿ ಇರ್ತಿದ್ದಂತ ಹೇಳ್ಬೋದು ರಾಮಾಚಾರಿ ಸೀರಿಯಲ್. ಅದೇ ರೀತಿ ರಾಮಾಚಾರಿ ಸೀರಿಯಲ್ ಹಿಂದಕ್ಕಿಟ್ಟು ಇವೆರಡು ಸೀರಿಯಲ್ ಮುಂದಕ್ಕೆ ಬರ್ತಿದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ಸುವರ್ಣ ವಾಹಿನಿ ನೀವು ಯಾವ ಸೀರಿಯಲ್ ತುಂಬ ನೋಡ್ತೀರಾ, ನಿಮ್ಗೆ ಯಾವ ಸೀರಿಯಲ್ ಇಷ್ಟ ಅಂತ ಕಮೆಂಟ್ ಮಾಡಿ. ಅದಲ್ಲದೆ ಇದಾಗಿತ್ತು ಇವಾಗ ಟಿ ಆರ್ ಪಿ. ನಿಮಗೆ ಯಾವ ಸೀರಿಯಲ್ ಇಷ್ಟ ಅನ್ನೋದು ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.